ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ ತಿಳಿತ ಆಗ ವಿಷಯ. ಒಬ್ಬರ ತಲಿ ಒಬ್ಬರ ಕೈಯ. ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತಿನಂತ ಶಿವಯ. ಮರೆತು ಸೇರಿದಿ ಕೆಟ್ಟ ಮನೆಯ. ಧರ್ಮದ ಬುದ್ಧಿ ಹಿಡಿಯಪ್ಪ ಯತ್ತಿ ಸಿಗತಾದ ವಿಷಯ. ಮರೆತು ಬೀಳಬ್ಯಾಡ ಬಲಿಯ. ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತಿನಂತ ಶಿವಯ. ಮರೆತು ಸೇರಿದಿ ಕೆಟ್ಟ ಮನೆಯ. ಧರ್ಮದ ಬುದ್ಧಿ ಹಿಡಿಯಪ್ಪ ಯತ್ತಿ ಸಿಗತಾದ ವಿಷಯ. ಹೊರತು ಬೀಳಬ್ಯಾಡ ಬಲಿಯ. ಲಿಂಗ ಬೀರನ ಸಿದ್ಧ ಮಾರನ ಸುಟ್ಟ ತನ್ನದೇಯ. ಹಗಲು ಇರಳು ಕಾದ ಕುರಿಯ. ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟು ಮರಿಯ, ಜಗದಾಗ ಆದ್ರು ಭಂಡಾರದೊಡೆಯ. ಗುರುವಿನ ಝಳಕ ಆಗಿದ್ದನ್ನ ಮುಂದ ಹರಿಯ ಎಂದು ನದಿಯ, ಅದಕ್ಕ ಅಂದ್ರ ಹಾಲದೊಡೆಯ. ಏ ಗುರುವಿನ ಸೇವಾ ಮಾಡ್ಯಾನೋ ದೇವ, ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ. ಗುರುವಿನ ಝಳಕ. ಏ, ಅದಕ್ಕ ಬಸವಣ್ಣ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಇಟ್ಟೆಲ್ಲಾ ದೈವದೊಳಗ ಇನ್ನೊಂದು ಮಾತು ಮರ್ತಿದ್ವಿ.
ಹೆಂಗ್ರಿವ? ಏನ್ರಿಪ್ಪ ಅದು ಮಾತ?
ಯಾಕಪ್ಪ ಕೇಳಿದ್ರಿ, ಈ ಭವ್ಯವಾದ ಮಂಟಪದೊಳಗ ಈ ಜಾತ್ರೆ ಸೇವಾ ಸಮಿತಿ ನಿಮಿತ್ತವಾಗಿ ಎರಡು ಮಕ್ಕಳ ಹಾಡು ಕುಣಿಲಿ ಅಂತ ತಿಳ್ಕೊಂಡು ಈ ಸ್ಟೇಜ್ ಮಾಲಕರಿಗೆ ಮತ್ತು ಸೌಂಡ್ ಸಿಸ್ಟಮ್ ಮಾಲಕರಿಗೆ ಮುತ್ತೂರು ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳು.
ಹೌದ್ ಹೌದು. ಹೌದ್ರಿವ. ಹೌದು. ಹೌದ್ ಹೌದ್ರಿವ, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾವು ಬಂದಾಗಿಂದನೂ ಅಷ್ಟೇ ಕಾಡಾಕತ್ತೀವಿ.
ಹೌದ್ ಹೌದು.
ಸೌಂಡ್ ಸಿಸ್ಟಮ್ ಅವ್ರಿಗೆ ಹೆಚ್ಚಿಡನ ಹೆಚ್ಚಿಡ್ತಾರ, ಕಡಿಮೆ ಇಡನ ಕಡಿಮೆ ಇಡ್ತಾರ.
ಹೌದ್ ಹೌದ್ರಿವ.
ಯಾಕಂದ್ರ ದಿನಂಪ್ರತಿ ಕಾರ್ಯಕ್ರಮ ಮಾಡಿ ಮಾಡಿ ಹಾಡೋರ್ಗೆ ಸೌಂಡ್ ಅಂದ್ರ ಒಂದ್ ಆತ್ಮ ಇದ್ದಂಗ.
ಹೌದ್ ಹೌದ್ ಇದ್ದಂಗ್ರಿವ.
ಇವತ್ತು ಸೌಂಡ್ ಬಾಕ್ಸ್ ಹೆಂಗಪ್ಪ ಅಂತ ಕೇಳಿದ್ರ ಕತ್ತಿದ್ದದನ್ನ ಕೋಗಿಲೆ ಮಾಡ್ತಾವ.
ಹೌದ್ ಹೌದು, ಮಾಡ್ತದ್ರಿವ, ಮಾಡ್ತದ.
ಅದಕ್ಕ ಅಂತ ದೊಡ್ಡ ಕಾರ್ಯ ಕೆಲಸವನ್ನ ಮಾಡ್ಯಾರ.
ಹೌದ್ ಹೌದು.
ಅವ್ರು ಮಾಡುವಂತ ಕಾರ್ಯ ಕೆಲಸಕ್ಕ ಭಗವಂತ ಇನ್ನಷ್ಟು ಉನ್ನತ ಸ್ಥಾನಕ್ಕ ಅವ್ರನ್ನ ಬೆಳೆಸ್ಲತ್ತೆ ನಮ್ಮ ಮ್ಯಾಲಿನ ತರ್ಪೆ ಒಂದು ಮಾತಿಟ್ಟುಕೊಂಡು ಅದಕ್ಕ ಒಂದು ಮಾತು ಹಿಂಗ ನೆನಪಿಗೆ ಆಗ್ತದಲ್ಲ.
ಹೌದಾ? ಇಟ್ಕೊಂಡು. ಹೆಂಗ್ರಿವ ಅದು ಮಾತ?
ತಾಯಿ ತಂದೆಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ,
ಹೌದ್ ಹೌದ್ರಿವ, ಹೌದು.
ನಿನಗ ಬಿಡುತ್ತದ ಹೆಂಗೋ ಶನಿಯ.
ಹೌದು.
ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ತಾಯಿ ತಂದೆಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹೆಂಗೋ ಶನಿಯ.
ಹೌದಾ? ಹೌದು.
ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ,
ನಿನ್ನ ಮಕ್ಕಳ ಹಾಕಲಿಲ್ಲ ಕೂಳ.
ತಿಳಿತ ಆಗ ವಿಷಯ.
ಹೌದಾ?
ಒಬ್ಬರ ತಲಿ ಮ್ಯಾಲ ಒಬ್ಬರ ಕೈಯ.
ಏ ಹೇಳ್ಯಾರಿಪ್ಪ, ಹೇಳ್ಯಾರು.
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಈ ಹಂಗದ್ರಿಪ್ಪ.
ಇಲ್ಲಿ ಏನನ ಅನತಮ್ಮರು ಕೂಡಿರಲ್ಲ, ನಿಮಗೊಂದು ಮಾತು ಹೇಳುವುದದ.
ಹೌದು. ಏನ್ ಹೇಳ್ಬೇಕಂತೀರಿಪ್ಪ?
ನೀವು ಸಣ್ಣಾಗಿರ್ತಾಗ,
ಹೌದಾ?
ನಮ್ಮ ತಾಯಿ ತಂದೆ ಹೊರಗೆ ಹೋಗೋ ಯಾಳೆ ಒಳಗ ನಮ್ಮ ತಂದೆ ಬೆನ್ನ ಹತ್ತಿ ನೀವು ಹೊಕ್ಕಿರ್ತೀರಿ.
ಹೌದಾ? ಬಜಾರಕ್ರಿಪ್ಪ.
ಬಜಾರ್ಕ ನೀವು ತಂದೆ ತಾಯಿ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹೌದು.
ಹೊಳಮಾಡಿ ನಮ್ಮ ತಂದೆ ಬಂದ ನಿಮಗ ತಲೆ ಮೇಲೆ ಕೈಯಾಡ್ಸಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ?
ಯಪ್ಪ ಮಗನ, ನೀ ನನ್ನ ಬೆನ್ನ ಹತ್ತಿ ಬಜಾರಕ್ ಬರಾಕ್ ಹೋಗಬೇಡ.
ವಾ. ಆಯ್ತು.
ಯಾಕಂದ್ರ ಹೊರಗ ಬಿಸಿಲು ಬಾಳದ, ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕೆಸರು ಹತ್ತದ.
ಹೌದು. ಹಾ ಹಾ.
ನಿನಗ ಏನು ಬೇಕಲ್ಲ ಇಲ್ಲೇ ಕುತ್ತ ಬೇಡು, ನನಗ ಸಾಧ್ಯ ಆದಟ್ಟು ತಂದ ನಿನಗ ಉಣಿಸ್ತೀನಿ, ನಿನಗ ತಿನ್ನಿಸ್ತೀನಿ, ನಿನಗ ತಂದು ಕೊಡ್ತೀನಿ ಅಂತ ಹೇಳಿ ನಮ್ಮ ಅಪ್ಪ ನಮ್ಮ ಅವ್ವ ಹೆಂಗ ಬಾಯಾಗ ತೆಗೆದ ಬಾಯಾಗ ಹಾಕಿ ನಿಮ್ಮ ಜಾಕಿ ಜತನ ಮಾಡಿರ್ತಾರಲ್ಲ, ನಾಳೆ ನಮ್ಮ ತಾಯಿ ತಂದೆಗೂ ವಯಸ್ಸಾದ ಮ್ಯಾಗ
ಹೌದು. ಹೌದಾ? ಹೇಳಿ. ಹೌದಾ? ಏನ್ ಮಾಡ್ಬೇಕ್ರಿಪ್ಪ ನಾವು?
ಮುಪ್ಪಿನ ಕಾಲಕ್ಕ ನಿಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಿಗತ್ಲೆ ಜ್ವಾಕಿ ಜತನ ಮಾಡ್ರಿ.
ಹೌದಾ?
ದಯವಿಟ್ಟು ಸತ್ತ ಮ್ಯಾಗ ಮಣ್ಣು ಕೊಡ್ರಿ. ಆ ಭಗವಂತ ಯಾವತ್ತೂ ಒಂದು ರೊಟ್ಟಿ ನಿಮ್ಮ ತಟ್ಟ್ಯಾಗಿಟ್ಟಿರ್ತಾನ, ನಿಮ್ಮ ತಟ್ಟ್ಯಾಗಿಟ್ಟಿರ್ತಾನ.
ಹೌದಾ? ಹೌದ್ರಿಪ್ಪ, ಹೌದು.
ಅದಕ್ಕೆ ತಾಯಿ ತಂದೆನಂತವ್ರು ಬಹಳ ಶ್ರೇಷ್ಠ ಅದಾರ.
ಅದಾರಿಪ್ಪ, ಅದಾರು.
ಅವ್ರ ಮನಸ್ಸಿಗೆ ನೋವು ಮಾಡಿ ನೀವು ಕಾಶಿ ಎಲ್ಲ ತಿರುಗಾಡಿದ್ರು ಕೂಡ ಯಾ ಭಗವಂತನು ನಿಮಗ ಮೆಚ್ಚಂಗಿಲ್ಲ.
ಹೌದಾ? ಹೌದ್ರಿಪ್ಪ.
ಮೊದಲು ಮನ್ಯಾಗಿರುವಂತ ತಾಯಿ ತಂದೆನೇ ದೇವ್ರ ತಿಳ್ಕೊಂಡು ಅವ್ರ ಸೇವಾ ಮಾಡ್ರಿ.
ಹೌದು.
ಆಮೇಲೆ ಮನಿ ಹೊರಗ ಬಂದು ಮಲ್ಕಾರ ಸಿದ್ಧ ಅರೇನ ಸಿದ್ಧನ ಸೇವಾ ಮಾಡ್ರಿ. ಆ ಭಗವಂತನ ನಿಮ್ಮ ಮನಿತನ ಹುಡುಕ್ಯಾಡ್ಕೊತ ಬರ್ತಾನ.
ಹೌದೌದು. ಹೌದು ಹೌದು, ಬರ್ತಾನ್ರಿವ.
ಅದಕ್ಕ ಈಗ ಪದ ಮುಗಿಸಿ ಮತ್ತ ಮುಂದ ದೈವ ಹೆಂಗ ದಾರಿ ತೋರಿಸ್ತಾರಲ್ಲ ಹಂಗ ನೋಡಾಕ ಬರ್ತದ.
ಹೌದು. ಓಕೆ ರೀ, ಓಕೆ.
ಹೆಂಗ ಕೇಳು.
ಓಕೆ.
ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲಂದು ನದಿಯ, ಅದಕ್ಕ ಅಂದ್ರ ಹಾಲದೊಡೆಯ. ಗುರುವಿನ ಸೇವಾ ಮಾಡ್ಯಾದ ದೇವ ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ.
ಕೂಸ ಬರ್ದಾರು ಪ್ರಾಸ ತಿಂದಂಗಾಲಿನ ಕೆನೆಯ ಗುರುವಾಗಿ ಬಂದು ಮಾಳಿಂಗರಾಯ.
ಐದು ಮಾಡತ್ತಿದ್ರು.